ಹರೇ ಶ್ರೀನಿವಾಸ. ಈ ಚಾನಲ್ ಹೆಸರು anisike ಅಂಥೇಳಿ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಇನ್ನೂ ನಿಮಗೆ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ಒಂದು ಎಂಕರೇಜ್ಮೆಂಟ್ ಸಿಗತ್ತೆ. ನನಗೆ ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇವತ್ತು ಗುರುವಾರ ಆದ್ದರಿಂದ ರಾಯರು ಭಕ್ತನಿಗೆ ಅನುಗ್ರಹ ಮಾಡಿದ ಕಥೆನ ಒಂದು ನಿಮಗೆ ಹೇಳೋಣ ಅನ್ಕೋತಾ ಇದ್ದೀನಿ. ರಾಯರು ಅನುಗ್ರಹ ಮಾಡಬೇಕು ಅಂತಂದರೆ ಯಾವ ವೇಷದಲ್ಲಿ ಬೇಕಾದರೂ ಬರ್ತಾರೆ, ಹೇಗೆ ಬೇಕಾದರೂ ಬರ್ತಾರೆ. ಆ ಥರ ಯಾವ ವೇಷದಲ್ಲಿ ಬಂದಿದ್ದರು, ಹೇಗೆ ಅನುಗ್ರಹ ಮಾಡಿದ್ರು ಆ ಭಕ್ತನಿಗೆ ಅನ್ನೋದನ್ನು ನಾನು ನಿಮಗೆ ಇವತ್ತು ಹೇಳ್ತೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ರಾಯರ ಭಕ್ತ ಇದ್ದಿದ್ದೂರು ಚಿಕ್ಕಮಗಳೂರು. ಅವರ ವೃತ್ತಿ ವೈದ್ಯಕೀಯ ವೃತ್ತಿ. ದಿನನಿತ್ಯ ಅವರು ಡಾಕ್ಟ್ರ್ ಶಾಪ್ಗೆ ಹೋಗಬೇಕು ಅಂದಾಗ ರಾಯರ ಪೂಜೆ ಮಾಡಿ ಆಮೇಲೆ ಅವರು ಕ್ಲಿನಿಕ್ಕಿಗೆ ಹೋಗ್ತಾ ಇದ್ದಿದ್ದು. ಫಸ್ಟ್ ಪ್ರಿಫರೆನ್ಸು ರಾಯರ ಪೂಜೆ. ಹೀಗೆ ನಡೀತಿತ್ತು ಅವ್ರ ಜೀವನ, ತುಂಬ ಚೆನ್ನಾಗಿತ್ತು. ಹೀಗೆ ಇದ್ದಾಗ ಒಂದು ಸತಿ ರಾತ್ರಿ ರಾಯರ ಕನಸಲ್ಲಿ ಬಂದು ಹೇಳಿದ್ರಂತ ಅವ್ರಿಗೆ, ನಾನು ನಿಮ್ಮೂರಿಗೆ ಬಂದಿದ್ದೀನಿ, ನೀನು ನನ್ನ ದರ್ಶನ ಮಾಡೋಕ್ಕೆ ಬರಲ್ವಾ ಅಂಥೇಳಿ ರಾಯರ ಕನಸಲ್ಲಿ ಹೇಳಿದ್ರಂತೆ. ಆ ಥರ ಹೇಳಿದ ತಕ್ಷಣ ಮಾರನೇ ದಿವಸ ಎದ್ದ ತಕ್ಷಣ ಅವ್ರಿಗೆ ಅನಿಸಿದ್ದು ಆಶ್ಚರ್ಯ, ಭಯ, ಖುಷಿ ಮೂರು ಮೂರು ಆಯ್ತಂತ. ಅವ್ರಿಗೆ ಏನು ಹೇಳಬೇಕು ಅರ್ಥ ಆಗಲಿಲ್ಲ. ಅವ್ರು ಯೋಚನೆ ಮಾಡಿದ್ರಂತೆ, ಯಾರ ಹತ್ರ ಆದರೂ ಫಸ್ಟ್ ಕೇಳೋಣ, ಈ ಕನಸಿನ ಅರ್ಥ ಏನು ಕೇಳಬೇಕು ಅಂತಲೂ ಅಂದ್ಕೊಂಡ್ರಂತೆ. ಇನ್ನೊಂದು, ಯಾರಾದರೂ ಬಂದಿದ್ದಾರಾ ಇಲ್ಲಿ ಕೇಳೋಣ, ಸ್ವಾಮಿಗಳು ಯಾರಾದರೂ ಬಂದಿದ್ದಾರಾ ಇಲ್ಲಿ ನಮ್ಮೂರಿಗೆ, ಅದನ್ನು ವಿಚಾರಿಸ್ಬೇಕು ಅಂಥೇಳಿ ಮನಸ್ಸಲ್ಲೇ ಯೋಚನೆ ಮಾಡಿ ಹೋದ್ರಂತೆ. ಡ್ರೆಸ್ಸೆಲ್ಲ ಹಾಕ್ಕೊಂಡು ಹೋಗಿ ಸುತ್ತಮುತ್ತ ಇದ್ದವ್ರು ಯಾರನ್ನೋ ಒಬ್ಬರು ಕಂಡಾಗ ಅವ್ರನ್ನ ಕರೆದುಬಿಟ್ಟು ಕೇಳಿದ್ರಂತೆ, ಇಲ್ಲಿ ಯಾರಾದರೂ ಬಂದಿದ್ದಾರಾ ಅಂಥೇಳಿ ಒಬ್ಬ ವ್ಯಕ್ತಿನ ಕೇಳಿದ್ರಂತೆ ಅವರು ಡಾಕ್ಟ್ರು. ಕೇಳಿದ ತಕ್ಷಣ ಹೌದು, ಶ್ರೀಧರ ಸ್ವಾಮಿಗಳು ಅಂಥೇಳಿ ಬಂದಿದ್ದಾರೆ ಅಂಥೇಳಿ ಹೇಳಿದ್ರಂತೆ. ಆ ಥರ ಹೇಳಿದ ತಕ್ಷಣ ಹೌದಾ ಸರಿ ಅಂಥೇಳಿ ಕೇಳಿದ ತಕ್ಷಣ ಆಯಿತು ಅಂಥೇಳಿ ಅವರು ಕ್ಲಿನಿಕ್ಕಿಗೆ ಹೋದ್ರಂತೆ. ಹೋಗಿ ಅಲ್ಲಿ ಇವ್ರನ್ನೆಲ್ಲ ಅವರು ಕ್ಲಿನಿಕ್ಕಿಗೆ ಬಂದ್ರಂತೆ. ಬಂದು ಪೇಷಂಟ್ನ ನೋಡೋಣ ಅಂಥೇಳಿ ನೋಡ್ತಾಯಿದ್ರು ಕೂಡ ಅವ್ರ ಗಮನ ಎಲ್ಲ ಕನ್ಸಲ್ಲಿ ರಾಯರು ಬಂದಿದ್ದು, ಅವ್ರು ನಾನು ನಿಮ್ಮೂರಿಗೆ ಬಂದಿದ್ದೀನಿ, ನನ್ನ ದರ್ಶನ ಮಾಡಲ್ವ ನೀನು ಅಂತ ಹೇಳಿದ್ದು, ಬರೀ ಇದೇ ಕೂತಿತ್ತಂತೆ ಅವ್ರ ತಲೆ ತುಂಬ. ಹಾಗಾಗಿ ಅವರು ಪೇಷಂಟ್ಸ್ ಹತ್ರ ಕೇಳಿದ್ರಂತೆ, ನೋಡಿ ಏನು ಅನ್ಕೋಬೇಡಿ, ನಂಗೆ ಅರ್ಜೆಂಟ್ ಕೆಲಸ ಇದೆ, ನಾಳೆ ಬನ್ನಿ ನೀವು ಅಂಥೇಳಿ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಅವರು ಇಮಿಡಿಯೇಟ್ ಅವರು ಶ್ರೀಧರ ಸ್ವಾಮಿಗಳು ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಅಲ್ಲಿಗೆ ಹೋದ್ರಂತೆ ಅವರು ಡಾಕ್ಟ್ರು. ಅವರು ತುಂಬ ಅವಸರದಲ್ಲಿದ್ದರಲ್ಲ, ಹಾಗಾಗಿ ಕ್ಲಿನಿಕ್ಕಿಗೆ ಯಾವ ಬಟ್ಟೆ ಹಾಕ್ಕೊಂಡಿದ್ರು ಅದೇ ಬಟ್ಟೆಲೇ ಹೋದ್ರಂತೆ ಆ ಸ್ವಾಮಿಗಳನ್ನ ನೋಡೋಕ್ಕೆ. ಹೋಗಿದ್ದಾರೆ, ಒಳಗೆ ಹೋದ್ರಂತೆ. ಸ್ವಾಮಿಗಳೆಲ್ಲಿದ್ದಾರೆ ತಿಳ್ಕೊಂಡು ಅಲ್ಲಿ ಒಳಗೂ ಹೋದ್ರಂತೆ. ಹೋದ ತಕ್ಷಣ ನಮಸ್ಕಾರ ಹಾಕಿದ್ರಂತೆ. ಹಾಕಿದ್ಮೇಲೆ ಅವ್ರಿಗೆ ಯಾಕೋ ಏನೋ ತುಂಬ ಬೇಜಾರಾಯ್ತಂತೆ.
ಬೇಜಾರು ಯಾಕೆ ಅಂತಂದರೆ, ನಾನು ಇಂಥ ಸ್ವಾಮಿಗಳನ್ನ ನೋಡೋಕ್ಕೆ ಬಂದಿದ್ದೀನಿ, ನೋಡೋಕ್ಕೆ ಬಂದಾಗ ನಾನು ಹೇಗಿರಬೇಕು? ನೋಡಿದ್ರೆ ಪಂಚೆ ಶಲ್ಯ ಉಟ್ಕೊಂಡು ಬರಬೇಕು, ನೋಡಿದ್ರೆ ಪ್ಯಾಂಟು ಶರ್ಟು ಕೋಟು ಈ ಥರ ಒಂದು ವಸ್ತ್ರದಲ್ಲಿ ಬಂದಿದ್ದೀನಿ, ನನ್ನ ವಸ್ತ್ರನೇ ಸರಿ ಇಲ್ವಲ್ಲ ಅಂಥೇಳಿ ತುಂಬ ಪೇಚಾಡಿದ್ರಂತೆ. ಇಲ್ಲ, ನಾನು ತಪ್ಪು ಮಾಡಿಬಿಟ್ಟೆ, ನಾ ಮನೆಗೆ ಹೋಗಿ ಪಂಚೆ ಶಲ್ಯ ಮನೆಗೆ ಹೋಗಿ ಪಂಚೆ ಉಟ್ಕೊಂಬರ್ತೀನಿ, ಶಲ್ಯ ಹೊದ್ಕೊಂಡು ಬರ್ತೀನಿ ಅಂದರೆ ಲೇಟಾಗತ್ತೆ, ಇಲ್ಲೇ ಇರೋರು ಯಾರನ್ನಾದ್ರೂ ಕೇಳೋಣ ಅಂಥೇಳಿ ಸುತ್ತಮುತ್ತ ನೋಡಿದ್ರೆ ಯಾರೋ ಒಬ್ಬರು ಚೇರ್ ಮೇಲೆ ಕೂತಿದ್ರಂತೆ ಒಬ್ಬ ವ್ಯಕ್ತಿ. ಅವ್ರನ್ನ ಕರೆದ್ಬಿಟ್ಟು ಕೇಳಿದ್ರಂತೆ, ನನಗೊಂದು ಪಂಚೆ ಶಲ್ಯ ಬೇಕಲ್ಲ ಅಂಥೇಳಿ. ಇದೆ ಅಂಥೇಳಿ ಕೊಟ್ರಂತೆ ಪಂಚೆ ಶಲ್ಯ ಎರಡು. ಅವ್ರು ಹಾಕ್ಕೊಂಬಂದ ವಸ್ತ್ರನೆಲ್ಲ ತೆಗೆದು ಪಕ್ಕಕ್ಕೆ ಇಟ್ಬಿಟ್ಟು ಪಂಚೆನ ಉಟ್ಕೊಂಡು ಶಲ್ಯ ಹೊದ್ಕೊಂಡು ಕಾಲು ತೊಳ್ಕೊಂಡು ಹೋದ್ರಂತೆ. ಶ್ರೀಧರ ಸ್ವಾಮಿಗಳ ಎದುರುಗಡೆ ಕೂತ್ಕೊಂಡ್ರಂತೆ. ಕೂಡ್ತಿದ್ದ ಹಾಗೆ ಅವ್ರು ಕೂಡೋ ಅಷ್ಟೊತ್ತಿಗೆ ಇವ್ರ ಜಪ ಎಲ್ಲ ಮುಗ್ದಿತ್ತಂತೆ, ಶ್ರೀಧರ ಸ್ವಾಮಿಗಳ ಜಪ ಎಲ್ಲ. ಕಣ್ಣು ತೆಗೆದು ಎಲ್ಲ ಆದಮೇಲೆ ಕೇಳಿದ್ರಂತೆ, ಏನು ನೀವು ಬಂದಿದ್ದಿಲ್ಲಿಗೆ ಅಂತ. ಕೇಳ್ತಿದ್ದ ಹಾಗೆ ಡಾಕ್ಟ್ರ್ ಹೇಳಿದ್ರಂತೆ, ನಿನ್ನೆ ರಾತ್ರಿ ನನ್ನ ಕನಸಲ್ಲಿ ರಾಯರು ಬಂದಿದ್ದರು, ಬಂದು ಹೇಳಿದ್ರು ಅವ್ರು ರಾಯರು, ನಾನು ನಿಮ್ಮೂರಿಗೆ ಬಂದಿದ್ದೀನಿ, ನನ್ನ ದರ್ಶನ ಮಾಡಲ್ವಾ ಅಂಥೇಳಿ ರಾಯರು ನನ್ನ ಕೇಳಿದ್ರು. ನಿಮ್ಮನ್ನು ನೋಡೋ ತನಕ ಈ ಕನಸಿಗೆ ಏನು ಅರ್ಥ ಅನ್ನೋದು ನಂಗೆ ಅರ್ಥ ಆಗೇ ಇರಲಿಲ್ಲ, ಯಾಕೆ ಈ ಥರ ಹೇಳಿದ್ರು ರಾಯರು ಅನ್ನೋದು ನಂಗೆ ತಿಳಿದಿರಲಿಲ್ಲ. ನಿಮ್ಮ ಮುಂದೆ ಕೂತ ಮೇಲೆ ಅದು ನಿಮ್ಮ ದರ್ಶನ ಮಾಡಿದ್ಮೇಲೆ ಅರ್ಥ ಆಗ್ತಿದೆ ಯಾಕೆ ಕನಸಲ್ಲಿ ಬಂದರು ರಾಯರು ಅನ್ನೋದು. ಏನು ಅಂತಂದರೆ, ನಾವು ಯಾರನ್ನೂ ಅಲ್ಪರು ಅಂತ ಅನ್ಕೋಬಾರ್ದು. ಒಂದು, ನಾವು ಯಾವ ವ್ಯಕ್ತಿನೂ ಅಲ್ಪ ಅಂಥೇಳಿ ಅನ್ಕೋಬಾರ್ದು. ಯಾರ್ಯಾರಲ್ಲಿ ಯಾವ್ಯಾವ ಮಹಿಮೆ ಇರುತ್ತೋ ಏನೇನಿರುತ್ತೋ ಹೇಳೋಕ್ಕಾಗಲ್ಲ, ಅದೊಂದು ಅರ್ಥ ಆಯಿತು. ಇನ್ನೊಂದು, ಯಾವ ಜಾಗಕ್ಕೆ ಯಾವ ವಸ್ತ್ರ ಉಟ್ಕೊಂಡು ಹೋಗಬೇಕು ಅನ್ನೋದು ತಿಳಿತು ನನಗೆ. ಇದೆರಡು ಅರ್ಥ ಮಾಡ್ಸೋಕ್ಕೋಸ್ಕರ ರಾಯರು ನನಗೆ ಈ ಥರ ಕನಸಲ್ಲಿ ಬಂದು ಹೇಳಿದ್ರು ಅನ್ನೋದು ತಿಳಿತಿದೆ. ನಿಮ್ಮನ್ನು ನೋಡಿದ್ಮೇಲೆ ಅರ್ಥ ಆಯಿತು ನನಗೆ. ಇನ್ನೊಂದು, ರಾಯರ ಅನುಗ್ರಹ ಎಷ್ಟಿದೆ ನನ್ನ ಮೇಲೆ ಅನ್ನೋದು ನನಗೆ ತಿಳಿತು ಅಂಥೇಳಿ ಶ್ರೀಧರ ಸ್ವಾಮಿಗಳ ಹತ್ರ ಹೇಳಿ ನಮಸ್ಕಾರ ಹಾಕ್ಬಿಟ್ಟು ಹೋದ್ರಂತ ಆ ವ್ಯಕ್ತಿ ಮನೆಗೆ. ನೋಡಿ, ಈ ಕಥೆಯಿಂದ ತಿಳ್ಕೊಳ್ಳೋದು ಎಷ್ಟಿದೆ ಅಂದರೆ, ನಾವು ಎಕ್ಸಾಂಪಲಿಗೆ ಕೊಡಬೇಕು ಅಂತಂದರೆ, ರಾಯರ ಮಠದವರು ನಮ್ಮ ಸ್ವಾಮಿಗಳೇ ದೊಡ್ಡವರು ಅಂತಾರೆ, ಉತ್ತರಾದಿ ಮಠದವರು ನಮ್ಮ ಸ್ವಾಮಿಗಳೇ ದೊಡ್ಡವರು ಅಂತ. ಎಲ್ಲರೂ ದೊಡ್ಡವರೇ, ಎಲ್ಲರೂ ದೈವಭಕ್ತರೇ. ನಾವು ಅವ್ರು ದೊಡ್ಡವರು ಇವ್ರು ದೊಡ್ಡವರು ಅಂತ ಯಾಕೆ ಜಡ್ಜ್ ಮಾಡಬೇಕು? ಎಲ್ಲರನ್ನೂ ಭಕ್ತಿ ಮಾಡಿ. ರಾಯರ ಮಠದವರು, ಉತ್ತರಾದಿ ಮಠದವರು, ವ್ಯಾಸರಾಯರ ಮಠದ ಸ್ವಾಮಿಗಳು ಎಲ್ಲರೂ ದೊಡ್ಡವರೇ, ಎಲ್ಲರೂ ದೈವಭಕ್ತರೇ. ಹೀಗಿದ್ದಾಗ ಇವ್ರು ಸಣ್ಣವರು ಅವ್ರು ಸಣ್ಣವರು ಅಂಥೇಳಿ ಕಚ್ಚಾಡೋದಾಗಲಿ, ಅವ್ರನ್ನ ಮೇಲಿಟ್ಟು ಇನ್ನೊಬ್ರನ್ನ ಕೆಳಗಿಡೋದು, ಈ ಥರದ್ದೆಲ್ಲ ಯಾವುದೂ ಮಾಡಬಾರ್ದು. ಇಷ್ಟನ್ನು ಹೇಳಬೇಕು ಅಂದ್ಕೊಂಡೆ ನಿಮಗೆ. ಮತ್ತು ರಾಯರು ಎಷ್ಟು ಅನುಗ್ರಹ ಮಾಡಿದಾರೆ ನೋಡ್ರಿ, ಆ ವ್ಯಕ್ತಿ ಆ ಡಾಕ್ಟ್ರಿಗೆ ಎಷ್ಟು ಅನುಗ್ರಹ ಮಾಡಿದ್ರು. ಇದರಲ್ಲಿ ನಾವು ತಿಳ್ಕೊಳ್ಳೋದಿದೆ, ಗಂಡಸ್ರುಗಳು ಭಕ್ತಿ ಮಾಡ್ತಾರೆ ಸ್ವಾಮಿಗಳು ಅಂತಂದರೆ, ಆದರೆ ಉಡುಗೆ ಯಾವ ಥರದ್ದು ಉಟ್ಕೊಂಡು ಹೋಗಬೇಕು ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಹೋಗ್ತಾರೆ, ಅದಲ್ಲ. ಹುಡುಗರುಗಳಾದರೆ ಪಂಚೆ ಇಲ್ಲ ಮಡಿ ಉಟ್ಕೊಂಡು ಹೋಗಬೇಕು. ಹುಡುಗೀರು ಸೀರೆ ಇಲ್ಲ ಲಂಗ ಬ್ಲೌಸು, ಲಂಗ ದಾವಣಿ ಈ ಥರ ಒಂದು ವಸ್ತ್ರಗಳನ್ನ ಉಟ್ಕೊಂಡು ಹೋದರೆ ನಮಗೆ ಒಳ್ಳೆ ಮರ್ಯಾದೆ ಸಿಗತ್ತೆ. ಇದನ್ನೇ ಹೇಳಬೇಕು ಅಂದ್ಕೊಂಡೆ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ.